ತಾಲೂಕು ಅಕ್ಕಿಯಾಬಳ ಹೋಬಳಿ, ಆಲಂಬಡಿಕಲ್ ಪಂಚಾಯತಿ, ಗುಡುಗನಹಳ್ಳಿ ಗ್ರಾಮ. ನಾವು ಪೂರ್ವಜರಿಂದಲೂ ಪೂರ್ವಜರ ಕಾಲದಿಂದಲೂ ನಾವು ಕುರಿ ಸಾಗಾಣಿಕೆ ಮಾಡ್ತಿರೋದು. ಇವತ್ತು ನಿನ್ನೆ ರಾತ್ರಿ ನಮಗೆ ನಮ್ಮ ಮನೆಯಿಂದ ಹದಿನಾಲ್ಕು ಹದಿನಾರು ಹದಿನಾರು ಕುರಿ ಇದ್ದವು. ಸಾಲ ಸೋಲ ಮಾಡಿ ಹೆಂಗೋ ಒಸಿ ಕುರಿ ಸಾಕಾಣಿಕೆ ಮಾಡಿದ್ದೋ. ಅದರಲ್ಲಿ ಒಂದು ಏಳು ಟಗರು ಒಳ್ಳೆ ಟಗರಿದ್ದು, ಆ ಟಗರುಗಳು ಸಮೇತ ಒಟ್ಟು ಹದಿಮೂರು ಕುರಿ ಕಳ ಕಿಡಿಗೇಡಿಗಳು ಹೊತ್ಕೊಂಡೋಗಿದ್ದಾರೆ. ಯಾರು ಅಂತ ಗೊತ್ತಿಲ್ಲ. ನಿಜವಾಗ್ಲೂ ನಮಗೆ ಅದೇ ಆರಂಭ ಆಗಿತ್ತು. ಇದನ್ನು ನೆನೆಸ್ಕೊಂಡ್ರೆ ನಿಜವಾಗ್ಲೂ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ನಾವು ತುಂಬ ಬಡವರು, ಆದರೆ ಕಿಡಿಗೇಡಿಗಳು ಈ ರೀತಿ ಮಾಡಿದ್ದಾರೆ. ಇನ್ನು ಮೂರು ಕುರಿ ಬಿಟ್ಟು ಇನ್ನು ಹದಿಮೂರು ಕುರಿ ಹೊತ್ಕೊಂಡು ಹೋಗಿದ್ದಾರೆ. ಸುಮಾರು ಇಲ್ಲ ಅಂದರೂ ಏನಿಲ್ಲ ಅಂದರೂ ಒಂದು ಎರಡು ಎರಡೂವರೆ ಲಕ್ಷ ನಮಗೆ ಹಾನಿ ಆಗೈತೆ. ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಮಗೆ ಪರಿಹಾರ ಕೊಡಿ, ನಮಗೆ ನ್ಯಾಯ ಒದಗಿಸ್ಕೊಡಿ ಅಂತ ಪೊಲೀಸ್ ಮೆಟ್ಟಿಲು ಹತ್ತಿದ್ದೀವಿ. ಅವರು ಅವರಲ್ಲೂ ಬೇಡ್ಕೊಂಡಿದ್ದೀವಿ, ಅವರು ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ದಯವಿಟ್ಟು ಈ ಮೂಲಕ ಈ ಮೂಲಕ ನಮಗೆ ನ್ಯಾಯ ಒದಗಿಸ್ಕೊಡಿ ಅಂತ ಕೇಳ್ತಾಯಿದ್ದೀನಿ.